ಆತ್ಮ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಕಸಿನ್ ಮದುವೆ ಈ ಸ್ಯಾಟರ್ಡೇ ಸಂಡೇ ಇದೆ. ಸೊ ಹಾಗಾಗಿ ನನ್ನ ಈ ಕಂಪ್ಲೀಟ್ ವ್ಲಾಗ್ ಬಂದು ಅದಕ್ಕೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಮಕ್ಕಳನ್ನ ಇಟ್ಕೊಂಡು ಎಲ್ಲೂ ಹೊರಗಡೆ ಹೋಗಿ ಪರ್ಚೇಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಸತಿ ನನ್ನ ಸಿಸ್ಟರ್ ಕೂಡ ಬಂದಿದ್ಲು. ಹಾಗಾಗಿ ಮಕ್ಕಳನ್ನ ನನ್ನ ಕಸಿನ್ ಮನೇಲಿ ಬಿಟ್ಟು ಮಲ್ಲೇಶ್ವರಂ ಸುದರ್ಶನ್ಗೆ ಹೊರಟ್ವಿ. ಮದುವೆ ಹುಡುಗಿಗೆ ಗಿಫ್ಟ್ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ ನೋಡೋಣ ಅಂತ ಬಂದ್ವಿ. ಇನ್ನು ಅಕ್ಷಯ ತೃತೀಯ ಮುಗ್ದಿರೋದ್ರಿಂದ ಚಿನ್ನದ ರೇಟು ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಕಂಪ್ಯಾರಿಟಿವ್ಲಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆದರೂ ಕಡಿಮೆ ಆಗಿತ್ತು. ಕಡಿಮೆ ಆದರೂ ಆಗದೇ ಇದ್ದರೂ ನಾವು ಇವತ್ತು ಶಾಪಿಂಗ್ ಮಾಡಲೇಬೇಕಾಗಿತ್ತು. ಸೊ ಹುಡುಗಿಗೆ ಒಂದು ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ವಿ ಇಲ್ಲಿ. ಪರ್ಚೇಸ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇನ್ನು ನಮ್ಮ ಸಿಹಿಗೆ ಧಾರೆಗೆ ಒಂದು ಚೆನ್ನಾಗಿರುವಂಥ ಲಂಗ ಬ್ಲೌಸ್ ಬೇಕಾಗಿತ್ತು.
ಆದರೆ ನಮ್ಮ ನಮಗೆ ಯಾವುದೂ ಇಷ್ಟ ಆಗಿರಲಿಲ್ಲ.
ನನ್ನ ಪುಟಾಣಿ ನನಗಿಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡ್ತಾ ಇಲ್ಲ, ನಾನು ವಾಯ್ಸ್ ಓವರ್ ಕೊಡಬೇಕು ಅಂತ. ಸೊ ಹಾಗಾಗಿ ಒಂದು ಬಿಟ್ಟನ್ನ ಕೊಡಿಸಿದ್ದೀನಿ. ಇನ್ನು ಹುಡುಗಿಗೆ ತೊಗೊಳ್ಬೇಕಾಗಿರೋವಂಥ ಆರ್ನಮೆಂಟ್ಸ್ನ ಪರ್ಚೇಸ್ ಮಾಡಿದ್ವಿ. ಅದನ್ನು ಬಿಟ್ಟು ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ಅಂತ ಇತ್ತು. ಎವ್ರಿ ಮಂತ್ ಆರ್ ಡಿ ಆಗ್ತಾಯಿದ್ದೆ, ಅದು ಮೆಚ್ಯೂರ್ ಆಗಿತ್ತು ಕರೆಕ್ಟ್ ಟೈಮ್ಗೆ. ಬಟ್ ಆದರೆ ಇಲ್ಲಿ ಯಾವುದೂ ಆ ಥರ ತುಂಬ ಇಷ್ಟ ಆಗಿ ತೊಗೊಳ್ಬೇಕು ಅಂತ ಯಾವುದು ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ರಿಟರ್ನ್ ವಾಪಸ್ ಬಂದೆ. ನನ್ನ ಸಿಸ್ಟರ್ ಮಾತ್ರ ಪರ್ಚೇಸ್ ಮಾಡಿದ್ಲು. ಇನ್ನು ಇಲ್ಲಿಗೆ ಬಂದಿದ್ದ ಕೆಲಸ ಕಂಪ್ಲೀಟ್ ಆಯಿತು. ಸೊ ಇಲ್ಲಿಂದ ಹೊರಗಡೆ ಬಂದ್ವಿ. ಇನ್ನು ಹೇಗಿದ್ರೂ ಮಲ್ಲೇಶ್ವರಮಿಗೆ ಬಂದಿದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಮಕ್ಕಳಿಗೆ ಸ್ಯಾಂಡಲ್ಸ್ ಎಲ್ಲ ಬೇಕಾಗಿತ್ತು. ಹೇರ್ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಏನೇನು ಬೇಕು ಅದೆಲ್ಲ ಇಲ್ಲೇ ಪರ್ಚೇಸ್ ಮಾಡ್ಕೊಳ್ಳೋಣ, ಒನ್ ಸ್ಟಾಪ್ ಎಲ್ಲ ಮುಗಿಯುತ್ತೆ ಅಂತ ಹೇಳಿ. ಇನ್ನು ಮಲ್ಲೇಶ್ವರಮಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಡೈರೆಕ್ಟಾಗಿ ಬಸವೇಶ್ವರ ನಗರಲ್ಲಿರುವಂಥ ರಿತೇಶ್ ಮೆನ್ಸ್ ವರ್ಲ್ಡ್ಗೆ ಹೋದ್ವಿ. ನಾವು ಇಲ್ಲಿ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ನಮ್ಮ ಬಾಬಾ ಕೂಡ ಬಟ್ಟೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದಾಗ ನಮಗೆ ನೆನಪಾಗಿದ್ದು ಅದೇನೆ, ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಅವರು ಅಲ್ಲಿ ಪರ್ಚೇಸಿಂಗ್ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಾವು ನೇಚರ್ ಟ್ರೆಂಡ್ಸಿಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಥ್ರೆಡಿಂಗ್ ಮಾಡಿಸ್ಕೊಳ್ಬೇಕಾಗಿತ್ತು, ಮತ್ತು ನಂದು ಹೇರ್ ಸ್ಪಾ ಒಂದು ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಅದನ್ನು ಮುಗಿಸ್ಬಿಡೋಣ ಅಂತ ಹೇಳಿ ಬಂದ್ವಿ. ಮತ್ತು ಇನ್ನು ನಾಳೆಯಿಂದ ಬಳೆಶಾಸ್ತ್ರ. ಆ್ಯಕ್ಚುಲಿ ಇವತ್ತು ಮೆಹಂದಿ ಫಂಕ್ಷನ್ ಇತ್ತು, ಬಟ್ ನಾವು ಹೋಗೋದಕ್ಕೆ ಆಗಿ ಆಗಿಲ್ಲ. ಯಾಕಂದರೆ ಈ ಕೆಲಸಗಳೆಲ್ಲ ಮುಗಿಸ್ಕೊಳ್ಬೇಕಾಗಿತ್ತು, ಮತ್ತು ಸುಮ್ಮನೆ ಟ್ರಾವೆಲಿಂಗ್ ತುಂಬಾ ದೂರ ಬೇರೆ ಹೋಗಬೇಕಾಗಿತ್ತು. ಹಾಗಾಗಿ ಆ್ಯಂಡ್ ಒಟ್ಟಿಗೆ ನಾಳೆ ಬಳೆಶಾಸ್ತ್ರಕ್ಕೆ ಹೋಗೋಣ ಅಂತ ಹೇಳಿ. ಇನ್ನು ನಂದು ಹೇರ್ ಸ್ಪಾ ಎಲ್ಲ ಮುಗೀತು. ಅದಾದಮೇಲೆ ಥ್ರೆಡಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರುವಷ್ಟರಲ್ಲೇ ಸಾಯಂಕಾಲ ಆಗಿತ್ತು. ಆ್ಯಂಡ್ ಪಾಪ ನನ್ನ ಸಿಸ್ಟರು ಅಷ್ಟರಲ್ಲಿ <laughs> ಮಕ್ಕಳನ್ನೆಲ್ಲ ನೋಡಿಕೊಂಡು ಅಡುಗೆ ಎಲ್ಲ ಮಾಡಿ, ನಮಗೂ ಎಲ್ಲ ಸೇರಿಸಿ ಅಡುಗೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನೈಟ್ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ಅಂತ ಹೊರಟ್ವಿ. ಇದು ಇಲ್ಲೇ ಬಸವೇಶ್ವರ ನಗರ್ ಶಾರದಾ ಕಾಲೋನಿ ಅಲ್ಲಿರುವಂಥ ಶಾಪ್ ಇದು. ನಾನು ಮೆಹಂದಿ ಹಾಕ್ಸ್ಕೊಂಡು ತುಂಬ ದಿನಗಳೇ ಆಗಿತ್ತು, ತುಂಬ ದಿನ ಅಲ್ಲ, ತುಂಬ ವರ್ಷನೇ ಆಗಿತ್ತು ಅಂತ ಅನಿಸುತ್ತೆ. ಆ್ಯಂಡ್ ಇದೇ ಫಸ್ಟ್ ಫಂಕ್ಷನು ನಾನು ಈ ಥರ ಒಂದು ಸ್ವಲ್ಪ ಎಂಜಾಯ್ ಮಾಡೋದಕ್ಕೆ ಆಗ್ತಾ ಇರೋವಂಥದ್ದು. ಯಾಕೆಂದರೆ ಮಕ್ಕಳಿದ್ರು, ಇನ್ನು ಮಕ್ಕಳೇ ಹಿಡಿಬೇಕು ಅಂತ ಹೇಳಿ ನಾನು ಮೆಹಂದಿನ ಹಾಕ್ಸ್ಕೊಳ್ತಾನೆ ಇರಲಿಲ್ಲ. ಆ್ಯಂಡ್ ಈ ಸತಿ ಅವರೇ ಹಾಕ್ಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಫಸ್ಟ್ ಈ ಪುಟಾಣಿಗಳನ್ನೇ ಬಿಟ್ಬಿಟ್ಟಿದ್ವಿ ಹಾಕಿಸ್ಕೊಳ್ಳಿ ಅಂತ. ಇನ್ನು ನಮ್ಮ ಸಿಹಿಗೆ ಬೇಡ ಅಂತ ಹೇಳಿದ್ದೆ ನಾನು, ಬಟ್ ಎಲ್ಲರೂ ಹಾಕಿಸ್ಕೊಳ್ತಾ ಇರೋದು ನೋಡಿ ನನಗೂ ಬೇಕು ಅಂತ ಸರಿ ಹೋಗಲಿ ಅಂತ ಒಂದು ಚಿಕ್ಕದಾಗಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದಾರೆ. ಇನ್ನು ಆಮೇಲೆ ಬೇಡ ಆಯ್ತು ತೆಗಿ ಅಂತ ಹೇಳಿದರೆ ನಾನು ಎಲ್ಲಿಗೋಗಲಿ, ಹಾಗಾಗಿ ಸಿಹಿಗೆ ಹಾಕ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇನ್ನು ನಮ್ಮ ಜೇನು ಮೆಹಂದಿ ಹಾಕಿಸ್ಕೊಳ್ತಾ ಇರೋದು ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮು. ಇದುವರೆಗೂ ಮೆಹಂದಿ ಹಾಕ್ಸಿರ್ಲಿಲ್ಲ ನನ್ನ ಜೇನುಗೆ. ಇನ್ನು ಮಕ್ಕಳೆಲ್ಲ ಅರಾಬಿಕ್ ಡಿಸೈನ್ ಹೇಳಿದ್ವಿ, ಸೊ ಅದೆಲ್ಲ ಮುಗಿಸ್ಕೊಂಡ್ರು. ಇನ್ನು ನಾವು ಮೆಹಂದಿ ಹಾಕಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ನಾವು ಮೆಹಂದಿ ಹಾಕಿಸ್ಕೊಳ್ಳೋ ಅಷ್ಟರಲ್ಲಿ ರಾತ್ರಿ ಟೆನ್ ತರ್ಟಿನೇ ಆಗಿತ್ತು ಅಂತ ಅನಿಸುತ್ತೆ. ಇನ್ನು ನಮ್ಮ ಜೊತೆ ನಮ್ಮ ಖುಷಿ ಪುಟಾಣಿನೂ ಕರ್ಕೊಂಡು ಹೋಗಿದ್ವಿ. ಸೊ ಅದು ಮೆಹಂದಿ ಹಾಕ್ಸ್ಕೊಂತು. ಒಂಥರ ಈ ಥರ ಫಂಕ್ಷನ್ ಅಂತೆಲ್ಲ ಅಂದಾಗ ಈ ರೀತಿ ರೆಡಿ ಆಗೋದೇ ಒಂದು ಚೆಂದ ಅನಿಸುತ್ತೆ. ನಾವುಗಳೆಲ್ಲ ಮೆಹಂದಿ ಹಾಕ್ಸ್ಕೊಂಡು ಮನೆಗೆ ಬಂದು ಮಲಗೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದು ಲೆವೆನ್ ತರ್ಟಿನೇ ಆಗಿತ್ತು. ಇನ್ನು ಇದು ಮಾರನೇ ದಿನದ ವ್ಲಾಗು. ನಾವು ದೇವನಹಳ್ಳಿಗೆ ಹೋಗಬೇಕಾಗಿತ್ತು ಬಳೆ ಶಾಸ್ತ್ರಕ್ಕೆ, ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಹೊರಡೋಣ ಅಂತ ಎಲ್ಲ ಬೆಳಿಗ್ಗೆನೇ ರೆಡಿ ಆದ್ವಿ. ನಾವಿಲ್ಲಿಂದ ಏನೇ ಬೆಳಗ್ಗೆ ಅಂತ ಬಿಟ್ರು ಅಲ್ಲಿಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನನೇ ಆಗಿರುತ್ತೆ. ಹಾಗೂ ಎಷ್ಟೇ ಬೇಗ ಹೊರಟ್ರು ನಮಗೆ ಗೊರಗುಂಟೆಪಾಳ್ಯದಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಆಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಅಲ್ಲಿ ಸ್ಟ್ರಕ್ ಆದ್ವಿ. ಇನ್ನು ನಾವಿಲ್ಲಿಗೆ ರೀಚ್ ಆದಾಗ ಒನ್ ತರ್ಟಿ ಆಗಿತ್ತು ಮಧ್ಯಾಹ್ನ. ಇನ್ನು ಜನ ಕೂಡ ತುಂಬಾ ಇದ್ದರು. ಮೊದಲು ಬಂದವರು ಬಳೆಗಳನ್ನ ಹಾಕಿಸ್ಕೊಳ್ಳಿ, ನಾವು ಮನೆಯವರು ನಿಧಾನಕ್ಕೆ ಹಾಕಿಸ್ಕೊಂಡ್ರು ನಡೆಯುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಈಗ ಒಂದು ಸ್ವಲ್ಪ ಜನಗಳು ಕಡಿಮೆ ಆದಮೇಲೆ ಹಾಕಿಸ್ಕೊಳ್ತಾ ಇರೋವಂಥದ್ದು ಇದು. ಆಲ್ಮೋಸ್ಟ್ ಈಗ ಟೈಮ್ ಒಂದು ಫೋರ್ ಓ ಕ್ಲಾಕೇ ಆಗಿದೆ ಅಂತ ಅನಿಸುತ್ತೆ. ಬೆಳಿಗ್ಗೆಯಿಂದ ಬಳೆ ಶಾಸ್ತ್ರ ಶುರುವಾಗಿದ್ದಕ್ಕೆ ಇನ್ನೂ ಮುಗ್ದಿಲ್ಲ. ಯಾಕೆ ಅಂತಂದರೆ ಅಷ್ಟು ಜನ ಸೇರಿದರು. ಇನ್ನು ನಾವು ಬಳೆ ಹಾಕಿಸ್ಕೊಳ್ಳೋ ಅಷ್ಟರಲ್ಲಿ ಸುಮಾರು ಬಳೆ ಕಲೆಕ್ಷನ್ಸ್ಗಳು ಖಾಲಿಯಾಗಿದ್ವು. ಇನ್ನು ಇಲ್ಲಿ ಸ್ವಲ್ಪ ಡಿಸ್ಕಷನ್ ಕೂಡ ನಡೀತಾ ಇತ್ತು, ಯಾವ ಬ್ಯಾಂಗಲ್ ಹಾಕಿಸ್ಕೊಳ್ಳೋದು, ಯಾವ ಕಲರ್ ಕಾಂಬಿನೇಷನ್ ಹಾಕಿಸ್ಕೊಳ್ಳೋದು ಅಂತೆಲ್ಲ ಹೇಳಿ. ಸೊ ಫೈನಲಿ ಒಂದು ನಂದು ನಾಳೆ ಸ್ಯಾರಿ ಕಾಂಬಿನೇಷನ್ ಬಂದು ಗ್ರೀನ್ ಮತ್ತು ಪಿಂಕ್ ಇತ್ತು. ಸೊ ಪಿಂಕ್ ಇರುವಂಥ ಕಾಂಬಿನೇಷನ್ ಬ್ಯಾಂಗಲ್ ಒಂದು ಸೆಲೆಕ್ಟ್ ಮಾಡಿ ಹಾಕಿಸ್ಕೊಂಡೆ.
ಇನ್ನು ನಾನು ಬಳೆಗಳನ್ನ ತೊಡಸ್ಕೊಂಡು ಬಂದೆ. ಈಗ ನನ್ನ ಸಿಸ್ಟರ್ ಹೋಗಿದ್ದಾರೆ ಹಾಕಿಸ್ಕೊಳ್ಳೋದಕ್ಕೆ. ಮಕ್ಕಳದಂತೂ ಇಲ್ಲಿ ಯೋಚನೆನೇ ಇರಲಿಲ್ಲ. ಅವ್ರ ಪಾಡ್ಗೆ ಅವ್ರ ಪಾಪ ಆಟ ಆಡಿಕೊಂಡು, ಅಂದರೆ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ. ಅಲ್ಲೇ ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ ಆಟ ಆಡ್ಕೊಂಡಿರೋರು, ಬಂದು ಬಂದು ಅವಾಗವಾಗ ಮಾತಾಡಿಸ್ಕೊಂಡು ಹೋಗೋರು. ಇದೇ ಫಸ್ಟ್ ಫಂಕ್ಷನ್ ಅಂತ ಅಂದ್ಕೊಳ್ತೀನಿ. ಮಕ್ಕಳಾದಮೇಲೆ ನಾನು ಸ್ವಲ್ಪ ಎಂಜಾಯ್ ಮಾಡೋದಕ್ಕೆ ಆಗ್ತಾ ಇರುವಂಥದ್ದು. ಇಷ್ಟು ದಿನ ನಾನು ಬಳೆ ಹಾಕಿಸ್ಕೊಳ್ತಾ ಇರಲಿಲ್ಲ, ಮೆಹಂದಿ ಹಾಕಿಸ್ಕೊಳ್ತಾ ಇರಲಿಲ್ಲ. ಬಳೆ ಹಾಕಿಸ್ಕೊಂಡು ಒಂದೇ ಒಂದು ಚಿನ್ನದ ಬಳೆಗಳನ್ನ ಹಾಕೊಳ್ತಾ ಇದ್ದೆ ಅಷ್ಟೇ, ಮಕ್ಳಿಗೆ ಎಲ್ಲಿ ಚುಚ್ಚುತ್ತೆ ಅಂತ ಹೇಳಿ. ಆ್ಯಂಡ್ ಇಷ್ಟು ಕೈ ತುಂಬ ಬಳೆಗಳನ್ನ ಹಾಕಿಸ್ಕೊಂಡಿದ್ದು ಅಂತಂದರೆ ಮೋಸ್ಟ್ಲಿ ನನ್ನ ಮದುವೆಗೆ ಅಂತಲೇ ಅನಿಸುತ್ತೆ. ಸೊ ಇವಾಗ ಒಂಥರ ಒಳೊಳಗಡೆನೇ ಖುಷಿ ಆಗ್ತಾಯಿದೆ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ ಅಂತ. ಬಳೆಶಾಸ್ತ್ರ ಮುಗಿಯೋಷ್ಟರಲ್ಲಿ ಸಾಯಂಕಾಲನೇ ಆಗಿತ್ತು. ಇನ್ನು ಈವ್ನಿಂಗ್ ಟೈಮು ಚಾಟ್ಸ್ ಕೂಡ ಅರೇಂಜ್ಮೆಂಟ್ ಇತ್ತು. ನಾವಿಲ್ಲಿ ಪಾನಿಪುರಿ, ಮಸಾಲೆ ಪುರಿ ಹೀಗೆ ಕಸಿನ್ಸ್ ಎಲ್ಲರೂ ಸೇರಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಈಗ ಇಲ್ಲಿ ಅರ್ಶಿಣದ ಶಾಸ್ತ್ರ ನಡೆಯುತ್ತೆ. ಸೊ ಎಲ್ಲರೂ ಕಾಯ್ತಾ ಇದ್ದೀವಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಯಾವುದೇ ಪೂಜೆ ಪುನಸ್ಕಾರ ಇರಲಿ, ಅರಿಶಿನ ಕುಂಕುಮಕ್ಕೆ ಮೊದಲನೇ ಸ್ಥಾನ. ಇನ್ನು ವಿವಾಹಿತ ಸ್ತ್ರೀಯರು ಅರಿಶಿನವನ್ನು ಕೆನ್ನೆ ಬದಿಗೆ ಮತ್ತು ಕುಂಕುಮವನ್ನು ಸಿಂಧೂರ ರೂಪದಲ್ಲಿ ಇಟ್ಕೊಳ್ತಾ ಮುತ್ತೈದೆತನವನ್ನು ಸಂಕೇತಿಸ್ತಾರೆ. ಮದುವೆಗೂ ಮೊದಲು ವಧೂವರರಿಗೆ ಅರಿಶಿನ ಹಚ್ಚುವ ಸಂಪ್ರದಾಯ ತುಂಬ ಕಾರಣಗಳಿಂದ ಆಚರಿಸಲ್ಪಡ್ತಾ ಬಂದಿದೆ. ಅರಿಶಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತೆ. ಇನ್ನು ಅರಿಶಿನ ಗುರು ಸಂಕೇತ ಆಗಿರೋದ್ರಿಂದ ಸಂತೋಷದ ದಾಂಪತ್ಯ ಜೀವನಕ್ಕೆ ಗುರುಗ್ರಹದ ಆಶೀರ್ವಾದವನ್ನು ತರುತ್ತೆ.
ಇನ್ ಮತ್ತು ಆರೋಗ್ಯಕ್ಕೆ ಸಹಕಾರಿ ಅನ್ನೋ ನಂಬಿಕೆ ಕೂಡ ಇದೆ. ಇದು ನಂಜು ನಿರೋಧಕ, ಪ್ರತಿಜೀವಕ, ಚರ್ಮದ ಆರೋಗ್ಯಕ್ಕೆ ಸಹಕಾರಿ, ಚರ್ಮದ ಸೋಂಕುಗಳನ್ನು ತಡೆಯುತ್ತೆ. ಇದು ಚರ್ಮದ ಹೊಳಪನ್ನು ಹೆಚ್ಚಿಸೋದಲ್ಲದೆ ತುರಿಕೆ, ಕಲೆಗಳಂತಹ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ಅರ್ಶಿಣದ ಶಾಸ್ತ್ರನ ಹುಡುಗನ ಮನೇಲಿ ಹುಡುಗನ್ಗೆ ಹಚ್ಚಿದ್ರೆ ಹುಡುಗಿ ಮನೇಲಿ ಹುಡುಗಿಗೆ ಹಚ್ತಾರೆ. ನಮ್ಮ ಕಡೆ ಅರ್ಶಿಣದ ಶಾಸ್ತ್ರ ಈ ರೀತಿ ಇರುತ್ತೆ. ಮೊದಲು ಹುಡುಗಿ ಕೈಯಲ್ಲಿ ಎಲೆ ಅಡಿಕೆನ ಕೊಟ್ಟು ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿಸ್ತಾರೆ. ಅದಾದಮೇಲೆ ಹಸೆ ಬರೆದು ಅದ್ರ ಮೇಲೆ ಮಣೆ ಇಟ್ಟು ಅದ್ರ ಮೇಲೆ ಒಂದು ಪಂಚೆನ ಹಾಕಿ ಅದ್ರ ನಾಲ್ಕು ತುದಿಗೂ ಅರ್ಶಿನ, ಕುಂಕುಮ, ಎಲೆ, ಅಡಿಕೆ, ಬಾಳೆಹಣ್ಣು ಈ ರೀತಿ ಇಟ್ಟು, ಇನ್ನು ಒಂಟಿ ಮಣೆ ಇಡಬಾರ್ದು ಅಂತ ಹೇಳಿ ಅದ್ರ ಮಣೆ ಪಕ್ಕದಲ್ಲಿ ಒಂದು ಚಿಕ್ಕ ಮಣೆನ ಇಟ್ಟು ಅದ್ರ ಮೇಲೆ ಒಂದು ಸೇರನ್ನು ಇಟ್ಟು ಅದಕ್ಕೆ ಹೂವನ್ನ ಮುಡಿಸಿ ಅದಕ್ಕೂ ಕೂಡ ಅರ್ಶಿಣನ ಹಚ್ತಾರೆ. ಅದು ಗಂಡಿನ ಲೆಕ್ಕ ಅಂತ. ಇನ್ನು ಅದಾದಮೇಲೆ ಹುಡುಗಿ ಸೋದರ ಮಾವ ಬಂದು ಹುಡುಗಿಗೆ ಕಾಲುಂಗುರ ತೊಡಿಸುವಂಥ ಶಾಸ್ತ್ರ. ಇಲ್ಲಿ ಸೋದರ ಮಾವನಿಗೆ ಅರ್ಶಿನ, ಕುಂಕುಮ, ತಲೆಗೆ ಪೇಟ ಮತ್ತು ಆ ಪೇಟಕ್ಕೆ ಸ್ವಲ್ಪ ಅಲಂಕಾರಕ್ಕೆ ಹೂವುಗಳು. ಈ ನಗು ಸಂಭ್ರಮನೇ ಒಂದು ರೀತಿ ಚಂದ ಅಂತ ಹೇಳ್ಬೋದು. ಹೀಗೆ ಅರ್ಶಿಣದ ಶಾಸ್ತ್ರ ಶುರುವಾಯಿತು. ಮೊದಲನೇದಾಗಿ ಹಿರಿಯರು ಕಳಶಕ್ಕೆ ಪೂಜೆನ ಮಾಡ್ತಾರೆ. ಅರ್ಶಿನ, ಕುಂಕುಮ ಮತ್ತು ತಾಂಬೂಲನ ಕೊಟ್ಟು ಇಟ್ಟು ಅದ್ರ ಮುಂದೆ ಮೊದಲು ಕಳಶಕ್ಕೆ ಅರ್ಶಿಣನ ಹಚ್ತಾರೆ. ಅದಾದಮೇಲೆ ಹುಡುಗಿಗೆ, ಆಮೇಲೆ ಹುಡುಗನಿಗೆ ಈ ರೀತಿ ಅರ್ಶಿಣನ ಒಬ್ಬೊಬ್ಬರಾಗೆ ಎಲ್ಲರೂ ಹಚ್ತಾ ಬಂದರು. ಇದನ್ನು ಮಾಡೋದ್ರ ಹಿಂದೆ ಎಲ್ಲದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇದೆ. ಆದರೆ ನಮಗೆ ಈಗಿನ ಕಾಲದವ್ರಿಗೆ ಇದು ಒಂದು ಅಕೇಶನ್ ಆಗಿ ಹಳದಿ ಸೆರೆಮನಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇನ್ನು ಇಲ್ಲಿ ನನ್ನ ಕಸಿನ್ಸು ಒಬ್ಬೊಬ್ಬರೇ ಅರ್ಶಿಣನ ಹಚ್ಚಿ ಬರ್ತಾ ಕೈಯಲ್ಲಿ ಒಂದು ಸ್ವಲ್ಪ ಅರ್ಶಿಣನ ಇಟ್ಕೊಂಡು ಬೇರೆ ಸಿಕ್ದವ್ರ ಕೆನ್ನೆಗೆಲ್ಲ ಹಚ್ತಾಯಿದ್ರು. ಅದೇ ಒಂಥರ ತಮಾಷೆ ಆಗಿತ್ತು. ಇನ್ನು ಅರ್ಶಿಣದ ಶಾಸ್ತ್ರ ಅಂದಾಗ ಇದೆಲ್ಲರೂ ಕಂಪಲ್ಸರಿ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಇನ್ನು ನೀವು ಎಷ್ಟು ಜನ ಈ ರೀತಿ ಮಾಡಿದ್ದೀರಾ ಕಮೆಂಟ್ ಮಾಡಿ. ಇನ್ನು ನಾವುಗಳೆಲ್ಲ ಸೇರೋದೇ ಅಪರೂಪ, ಅಂಥದ್ರಲ್ಲಿ ಈ ಥರ ಫಂಕ್ಷನ್ಗಳಲ್ಲಿ ಸಿಕ್ಕಾಗ ಅದ್ರ ಖುಷಿನೇ ಬೇರೆ. ಹೀಗೆ ಇಲ್ಲಿ ಸ್ವಲ್ಪ ಒಂದೆರಡು ಫೋಟೋ ಸೆಷನ್ಗಳು ಕೂಡ ನಡೆಸಿದ್ವಿ. ನಿಧಾನಕ್ಕೆ ಬಸ್ಸಿ,
ತಂದ್ಬಿಟ್ಟೆ ನಾನು.
ಕಾರಲ್ಲಿ ಹಾಕ್ತೀನಿ ಕೊಡು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮದುವೆ ನಡೀತಾ ಇದ್ದಿದ್ದು ಇಬಿಶು ಕನ್ವೆನ್ಷನ್ ಹಾಲ್, ಇಲ್ಲೇ ಹೆಗ್ಡೆ ನಗರಲ್ಲಿ ಜಕ್ಕೂರ್ ಪೋಸ್ಟಿಗೆ ಸೇರ್ಕೊಳ್ಳುತ್ತೆ. ಇವತ್ತು ಈವ್ನಿಂಗ್ ರಿಸೆಪ್ಷನ್ ಇರೋದು, ಬಟ್ ನಾವು ಚೌಟ್ರಿಗೆ ಮಧ್ಯಾಹ್ನದ ಹಾಗೆ ಬಂದ್ವಿ. ಚೌಟ್ರಿಲಿ ಡೆಕೋರೇಷನ್ಸ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದರು. ಇನ್ನು ಇವರಿಬ್ರಿಗೆ ಈ ಥರ ಖಾಲಿ ಜಾಗ ಸಿಕ್ಕಿದ್ರೆ ಸುಮ್ಮನೆ ಓಡಾಡ್ತಾ ಇರ್ತಾರೆ. ಇವಾಗ ಇಲ್ಲಿ ಎಷ್ಟು ಸ್ಪೇಷಿಯಸ್ ಆಗಿ ಖಾಲಿ ಜಾಗ ಇದೆ, ಈವ್ನಿಂಗು ಕಾಲಿಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಸೇರಿದರು. ಇನ್ನು ನಮ್ಮದು ಓಡಾಟಗಳು ನಡೀತಾನೆ ಇತ್ತು. ಇಲ್ಲೇ ಊಟ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಇಬಿಶು ಬಂದು ತುಂಬಾ ಸ್ಪೇಷಿಯಸ್ ಆಗಿದೆ ಮತ್ತು ಲಕ್ಸುರಿಯಸ್ ಆಗಿದೆ. ಪಾರ್ಕಿಂಗ್ ಫೆಸಿಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಪ್ರಾಬ್ಲಮ್ ಅಂತ ಆಗೋದಂತಂದರೆ ರೂಮ್ಸ್ ಮಾತ್ರ, ರೂಮ್ಸು ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಇನ್ನು ನಾವು ತುಂಬ ದೂರದಿಂದ ಬಂದಿರೋರು ನೈಟ್ ಅರ್ಶಿನ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಆಗಿ ಮತ್ತೆ ಬೆಳಿಗ್ಗೆ ಬೇಗ ದಾರಿ ಇತ್ತು, ಹಾಗಾಗಿ ಬರೋದಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ನಿಯರೆಸ್ಟ್ ರೂಮ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಫೈನಲಿ ನನ್ನ ಸಿಸ್ಟರ್ ಮನೆಯಲ್ಲೇ ಸ್ಟೇ ಆದ್ವಿ. ಇನ್ನು ಇಲ್ಲಿ ನೋಡ್ತಾ ನೋಡ್ತಾ ಟೈಮ್ ಆಗೇ ಹೋಯಿತು. ರಿಸೆಪ್ಷನ್ ಟೈಮ್ ಕೂಡ ಬಂದೇ ಬಿಡ್ತು. ನಾವೆಲ್ಲ ರೆಡಿಯಾಗಿ ಬರೋಷ್ಟರಲ್ಲಿ. ಇನ್ನು ಹುಡುಗ ಹುಡುಗಿನ ಸ್ಟೇಜ್ ಮೇಲೆ welcome ಮಾಡೋದಕ್ಕೆ ಒಂದು ಚಿಕ್ಕ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಆದರೆ ನನಗೆ ಅದನ್ನು ಯಾವುದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಒಂದು ನೀವು ಫಂಕ್ಷನಲ್ಲಿದ್ದಾಗ ಅಲ್ಲಿ ಆ ಮೊಮೆಂಟ್ನ ಎಂಜಾಯ್ ಮಾಡಬೇಕು, ಇಲ್ಲ ಅಂತಂದರೆ ವೀಡಿಯೋ ಮಾಡಬೇಕು. ಸೊ ನಾನು ಆಲ್ಮೋಸ್ಟ್ ಲಿವ್ the moment ಅಂತಾರಲ್ಲ, ಸೊ ಆ ರೀತಿ ಅಲ್ಲೇ ಚೆನ್ನಾಗೆಲ್ಲ ಎಂಜಾಯ್ ಮಾಡ್ಕೊಂಡು ಇದ್ಬಿಟ್ವಿ. ಹೇಗಿದ್ರೂ ವೀಡಿಯೋಗ್ರಾಫರು ಎಲ್ಲದನ್ನು ಕ್ಯಾಪ್ಚರ್ ಮಾಡ್ತಾರೆ ಅಂತ ಹೇಳಿ. ಇನ್ನು ನಮ್ಮದೆಲ್ಲ ಸಂಭ್ರಮ ಸಡಗರ ಒಂದು ಕಡೆ ಆದರೆ, ಇನ್ನು ಈ ಮಕ್ಕಳದೇ ಒಂಥರ ಬರೀ ಸುಮ್ಮನೆ ಓಡಾಡೋದೇ ಒಂದು ದೊಡ್ಡ ಸಂಭ್ರಮ ಇವ್ರಿಗೆ. ಇನ್ನು ಎಂಟ್ರೆನ್ಸಲ್ಲಿ ಸ್ವಲ್ಪ ಹೊತ್ತು ಬರೋರನ್ನ welcome ಮಾಡ್ಕೊಂಡ್ವಿ. ಅದಾದಮೇಲೆ ಫೋಟೋಗ್ರಾಫರ್ ಹತ್ರ ಒಂದಷ್ಟು ಫೋಟೋ ಸೆಷನ್ಸ್ ಕೂಡ ನಡೆಸಿದ್ವಿ. ಬಟ್ ಈ ತರಲೆಗಳು ಮಾತ್ರ ಯಾವ ಫೋಟೋಗೂ ಸರಿಯಾಗಿ ಬರ್ತಾ ಇರಲಿಲ್ಲ. ಯಾವಾಗಲೂ ನಾವು ರೆಡಿಯಾಗಿದ್ದ ತಕ್ಷಣ ಫೋಟೋಸ್ನ ತೆಗೆಸ್ಕೊಂಡ್ಬಿಡ್ಬೇಕು, ಆಮೇಲೆ ಆ ಫ್ರೆಶ್ನೆಸ್ಸು ಇರೋದಿಲ್ಲ. ಇದು ರೆಡಿ ಆದಮೇಲೆ ತೆಗ್ದಿರೋವಂಥ ಪಿಕ್ಕು. ಆಮೇಲೆ ಫಂಕ್ಷನಲ್ಲಿ ಓಡಾಟ, ಅವ್ರನ್ನೆಲ್ಲ ಬಂದವ್ರನ್ನೆಲ್ಲ ಮಾತಾಡಿಸಿ ಮಾಡಿ ಟಯರ್ಡ್ ಆಗೋಗಿರ್ತೀವಿ. ಇದು last pic of the day. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ನಾ ಫೋಟೋಗ್ರಾಫರ್ ಕ್ಯಾಮ್ರಾದಲ್ಲಿ ಕೆಲವೊಂದು ಪಿಕ್ಚರ್ಸು ಕ್ಯಾಪ್ಚರ್ ಆಗ್ತಾ ಹೋದರೆ, ನಮ್ಮ ಮೊಬೈಲಲ್ಲಿ ಸೈಮಲ್ಟೇನಿಯಸ್ ಆಗಿ ಅಲ್ಲಲ್ಲಿ ರ್ಯಾಂಡಮ್ ಆಗಿ ಫೋಟೋಗಳು ಕ್ಲಿಕ್ ಆಗ್ತಾ ಇದ್ವು. ಪಾರ್ಟಿ ಸ್ಟಾರ್ಟರ್ಸ್ ಅಂತೂ ತುಂಬಾ ಇದ್ವು. Popcorn, sugar candy, chaats, ice cream ಈ ರೀತಿ ಈ ಥರ ಮಕ್ಕಳು ಎಂಜಾಯ್ ಮಾಡಿದ್ರು. ಇನ್ನು ತುಂಬಾ ಜನ ಇದ್ದಿದ್ದ ಕಾರಣ ನಾವು ಊಟಕ್ಕೆ ಹೋಗಿದ್ದೇ ಹನ್ನೆರಡು ಗಂಟೆ ಆಯಿತು ರಾತ್ರಿ. ಸೊ ಈ ಸ್ಟಾರ್ಟರ್ಗಳಲ್ಲೇ ನಮ್ಮ ಹೊಟ್ಟೆ ನೈಂಟಿ ಪರ್ಸೆಂಟ್ ಫಿಲ್ ಆಗೋಗಿತ್ತು.
ಇನ್ನು ಮದುವೆ ಮನೆಗಳಲ್ಲಿ ಕಾಲಿಗೆ ಕೆಲಸ ಕೊಡೋದಕ್ಕಿಂತ ಜಾಸ್ತಿ ಜನಗಳು ಬಾಯಿ ಕೆಲಸ ಕೊಡೋದೇ ಹೆಚ್ಚು. ಬಂದವ್ರನ್ನೆಲ್ಲ ಮಾತಾಡಿಸು, ಎಲ್ಲರದು ಊಟ ಆಗಿದೆಯಾ ಅಂತ ವಿಚಾರಿಸ್ಕೊಳ್ಳೋದು, ಹೀಗೆ ರಿಸೆಪ್ಷನ್ನು ಕಳೆದೇ ಹೋಯಿತು. ಇನ್ನು ಅದ್ರ ಮಧ್ಯದಲ್ಲಿ ಧಾರೆ ಬೆಳಿಗ್ಗೆನೇ ಬೇರೆ ಇತ್ತು. ಸೊ ಹಾಗಾಗಿ ಯಾರೂ ನಿದ್ದೆ ಮಾಡಿಲ್ಲ ಅಂತಲೇ ಹೇಳ್ಬೋದು. And this is our lovely bride Rakshata. ಮದುವೆ ನಾವು ನೋಡಿ ನೋಡ್ತಾ ಇದ್ದಾಗೆ ಒಂದು ಹತ್ತು ಗಂಟೆಗೆಲ್ಲ ಹಾಗೆ ಹೋಗಿತ್ತು. ಧಾರೆಗೆ ನನ್ನ ಔಟ್ಫಿಟ್ ಈ ರೀತಿಯಾಗಿತ್ತು. ಮದುವೆ ಮನೆನ ನಾವು ಒಂದು ಹನ್ನೊಂದು ಗಂಟೆಗೆಲ್ಲ ಖಾಲಿ ಮಾಡಿದ್ವಿ. ಇನ್ನು ಮನೆಗೆ ಬಂದಮೇಲೆ ಅವತ್ತು ಇಡೀ ದಿನ ಮಲ್ಕೊಂಡಿದ್ದೆ ಕೆಲಸ. ಮದುವೆ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಹದಿನೈದು ದಿನ ಫುಲ್ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಬೀಗ್ರೂಟಕ್ಕೆ ರೆಡಿ ಆಗಬೇಕಿತ್ತು. ಆ್ಯಂಡ್ ಇದು ಬೀಗ್ರೂಟದ ದಿನದ ವ್ಲಾಗ್ ಆಗಿರುತ್ತೆ. ನಾವು ಬೆಳಿಗ್ಗೆನೇ ರೆಡಿಯಾಗಿ ಹೊರಟಿದ್ದು ದೇವನಹಳ್ಳಿಗೆ. ಯಾಕೆ ಅಂದರೆ ಬೀಗ್ರೂಟ ಇದ್ದಿದ್ದು ಅಲ್ಲೇ Jade Garden Club Cabana exact opposite ಬರುತ್ತೆ. ಇನ್ನು ನಾನು ಹೇಳ್ದಾಗೆ ಇಲ್ಲಿ ಬೀಗ್ರೂಟದ್ದು ಫಂಕ್ಷನ್ ಯಾವುದು ನಾನು ಕ್ಯಾಪ್ಚರ್ ಮಾಡಲಿಲ್ಲ. ನನಗೆ ನಾನು ಹೇಳ್ದಾಗೆ ಲೈವ್ ಲೈವ್ ಆಗಿ ನಾನು ಎಂಜಾಯ್ ಮಾಡಬೇಕಾಗಿತ್ತು ಅಲ್ಲಿ, ಈ ಕ್ಯಾಮ್ರಾ ಈ ಟೆನ್ಷನ್ ಎಲ್ಲನೂ ಬಿಟ್ಟು. ಸೊ ಇದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಆಚೆ ಕಡೆ ಮಕ್ಕಳು ಆಟ ಆಡ್ತಿರ್ಬೇಕಾದ್ರೆ ತೆಗ್ದಿರೋ ಅಂಥ ಒಂದು ಎರಡು ಸಣ್ಣ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಇಲ್ಲಿಗೆ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ take care and stay tuned.